ಇಲ್ಲಿರೋದು ಕಾಂಗ್ರೆಸ್ ಸರ್ಕಾರ, ಸಂಪೂರ್ಣವಾಗಿ ಕಾರ್ಯವಹಿಸ್ತಿರೋದು, ಕಾರ್ಯಾಂಗ ಮಾಡ್ತಿರುವಂಥ ಕಾಂಗ್ರೆಸ್ ಸರ್ಕಾರ. ಇವತ್ತೆಲ್ಲ ಲೋಕಸಭಾ ಚುನಾವಣೆ ಆಗಿರೋದು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗಲೇ ಎಲ್ಲ ಲೋಕಸಭಾ ಚುನಾವಣೆ ನಡೆದಿರುವಂಥದ್ದು. ಹಾಗಾಗಿ ಇವತ್ತು ಈ ಕಾರ್ಯಾಂಗದಲ್ಲಿ ಎಲ್ಲ ರಿಟರ್ನಿಂಗ್ ಆಫೀಸರ್ ಇರೋದು ಸರ್ಕಾರದ ಅಧಿಕಾರಿಗಳೇ. ಹಾಗಾಗಿ ಇವತ್ತು ಎಲ್ಲಿಗೆ ಏನನ್ನು ಮಾಡಲಿಕ್ಕೆ ಕೊಟ್ಟಿದ್ದೀರಾ, ಏನನ್ನು ಮಸಿ ಬಳಿಲಿಕ್ಕೆ ಕೊಟ್ಟಿದ್ದೀರಾ? ಸ್ವಾಯತ್ತತೆ ಇರೋ ಸಂಸ್ಥೆಗಳು, ಸಾಂವಿಧಾನಿಕ ಸಂಸ್ಥೆಗಳು, ಇದಕ್ಕೆ ಮಸಿ ಬಳಿಯೋ ಮೂಲಕ ನೀವು ಏನು ಸಾಧಿಸ್ಲಿಕ್ಕೆ ಕೊಟ್ಟಿದ್ದೀರಾ? ಏನು ರಾಜಕೀಯದ ದುರುದ್ದೇಶ, ನಿಮ್ಮ ರಾಜಕೀಯದ ದುರುದ್ದೇಶ ಏನು ಹೇಳಿ? ಸಮಾಜದಲ್ಲಿ ಗೊಂದಲ. ಈಗ ಚುನಾವಣೆ ನಡೀತು, ಚುನಾವಣೆ ನಡೆದ ಸಂದರ್ಭದಲ್ಲಿ ಮತದಾರ ಪಟ್ಟಿ ಚುನಾವಣೆ ಮುಂಚೆ ಹಲವಾರು ಬಾರಿ ಪ್ರಕಟಣೆ ಆಗುತ್ತದೆ. ಹಲವಾರು ಬಾರಿ ಪ್ರಕಟಣೆ ಆದಾಗ ನೀವೇನಾರು ಅಬ್ಜೆಕ್ಷನ್ ಫೈಲ್ ಮಾಡಿದ್ದೀರಾ? ಅಥವಾ ಚುನಾವಣೆ ನಂತರ ಎಲೆಕ್ಷನ್ ಪೆಟಿಷನ್ ಯಾಕೆ ಫೈಲ್ ಮಾಡಲ್ಲ ನೀವು? ಎಲೆಕ್ಷನ್ ಪೆಟಿಷನ್ ಫೈಲ್ ಮಾಡಿದರೆ ಯಾವುದೇ ಒಂದು ಚುನಾವಣೆ ಆಯೋಗದಲ್ಲಿ ಅಥವಾ ಇನ್ನೊಂದು ಕಡೆ ಏನಾದ್ರು ತಪ್ಪು ಒಪ್ಪುಗಳಾಗಿದ್ದರೆ ನೀವು ಚುನಾವಣೆ ಆಯೋಗದಲ್ಲಿ ಚುನಾವಣೆ ಎಲೆಕ್ಷನ್ ಪೆಟಿಷನ್ ಮೂಲಕ ನೀವು ಚಾಲೆಂಜ್ ಮಾಡ್ಬೋದಿತ್ತಲ್ಲ, ನ್ಯಾಯಾಂಗದ ಮೊರೆ ಹೋಗ್ಬೋದಿತ್ತಲ್ಲ, ಯಾಕೆ ಮಾಡಲಿಲ್ಲ ನೀವು? ಅಷ್ಟು ತಿಳುವಳಿಕೆ ಕೊರತೆನ ನಿಮಗೆ? ಸನ್ಮಾನ್ಯ ರಾಹುಲ್ ಗಾಂಧಿಯವರೇ, ನಿಮಗಿಷ್ಟು ತಿಳುವಳಿಕೆನ ಏನನ್ನು ಮಾಡಲಿಕ್ಕೆ ಕೊಟ್ಟಿದ್ದೀರಾ? ಸಮಾಜದಲ್ಲಿ ಗೊಂದಲ ನಿರ್ಮಾಣ ಮಾಡೋದಾ? ದುರುದ್ದೇಶ ನಿಮ್ದೇನು? ಕಾನೂನು ತಿಳುವಳಿಕೆ ಅಲ್ವಾ? ಕಾನೂನಿನ ಅರಿವಿಲ್ವಾ? ಒಬ್ಬ ಸಣ್ಣ ಸ್ಥಾನದಲ್ಲಿರೋ ವ್ಯಕ್ತಿಗೂ ಕಾನೂನು ತಿಳುವಳಿಕೆ ಪ್ರಜ್ಞೆ ಇದೆ. ಆದರೆ ನೀವು ಇಡೀ ದೇಶದಲ್ಲಿ ಪ್ರತಿಪಕ್ಷದ ನಾಯಕರಾಗಿ ಇವತ್ತು ಈ ರೀತಿ ಅಟಮ್ ಬಾಂಬ್, ಅಟಮ್ ಬಾಂಬ್, ಏನು ಅಟಮ್ ಬಾಂಬ ನೋಡುವ, ಅದೇನು ಅಟಮ್ ಬಾಂಬ್ ಸಿಡ್ದು ನೀವೇನೇ ಅಟಮ್ ಬಾಂಬ್ ಜೊತೆಯಲ್ಲಿ ನಿಮ್ಮ ಪಕ್ಷನೇ ಹೋಗ್ಬೋದು ಅನಿಸುತ್ತೆ. ಡೆಟೋನೇಟ್ ಮಾಡಿ ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ, ಮಾಡಿ ಅಂತ ಕೇಳ್ಕೊತಾ ಇದ್ದಾರೆ. ಹಾಗಾಗಿ ಇಂಥ ಮಸಿ ಬಳಿಯುವಂಥ ಕೆಲಸ ರಾಜಕೀಯ ದುರುದ್ದೇಶದಿಂದ ಹೇಳಕೊಟ್ಟಿರೋದು. ಇಲ್ಲಿ ಸಿದ್ದರಾಮಯ್ಯನವರಿಗೆ ರಾಜ್ಯದಲ್ಲಿ ಆಡಳಿತದಲ್ಲಿರೋದು ಅವ್ರ ಹತ್ರ ಸಾಕ್ಷಿ ಇಲ್ಲ, ರಾಹುಲ್ ಗಾಂಧಿ ಅವ್ರ ಹತ್ರ ಸಾಕ್ಷಿ ಇದೆ. ಎಂಥ ಸರ್ಕಾರ, ಅಬ್ಬಾ, ಎಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಇಲ್ಲಿ ಸ್ಥಳೀಯವಾಗಿ ಇವ್ರ ಹತ್ರ ಮಾಹಿತಿ ಇಲ್ಲ, ಇವರು ಅಸಹಾಯಕರು, ಇವರು ಪ್ರಬಲರಿಲ್ಲ, ಇವರಲ್ಲಿ ಆ ಪ್ರತಿಭೆನೂ ಇಲ್ಲ, ಆ ರೀತಿ ಜ್ಞಾನನೂ ಇಲ್ಲ, ತಿಳುವಳಿಕೆ ಇಲ್ಲ ಅಂತ ರಾಹುಲ್ ಗಾಂಧಿಯವರೇ ಹೇಳ್ಬಿಟ್ಟಾರೆ. ರಾಹುಲ್ ಗಾಂಧಿಯವರೇ ಸರ್ಟಿಫಿಕೇಷನ್ ಕೊಟ್ಬಿಟ್ಟಿದ್ದಾರೆ, ಅಸಮರ್ಥರು, ಇಲ್ಲಿರುವಂಥ ನಾಯಕರು ಸಂಪೂರ್ಣವಾಗಿ ಅಸಮರ್ಥರು, ಅವ್ರಿಗೇನು ಚುನಾವಣೆ ಬಗ್ಗೆ ಪ್ರಜ್ಞೆನೂ ಇಲ್ಲ, ಜ್ಞಾನನೂ ಇಲ್ಲ, ತಿಳುವಳಿಕೆ ಇಲ್ಲ ಅಂತ ರಾಹುಲ್ ಗಾಂಧಿಯವರೇ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಹಾಗಾಗಿ ನಾನೇ ಬರ್ತೀನಿ, ಎಲ್ಲ ಎಲೆಕ್ಷನ್ ಮುಗಿದು ಈಗ 1 ವರ್ಷದ 3 ತಿಂಗಳಾಗಿದೆ, ಈಗ ಬಂದು ಈ ಚುನಾವಣೆ ಬಗ್ಗೆ ಈಗ ನನಗೆ ಜ್ಞಾನೋದಯ ಆಗಿದೆ ಅಂತ ಹೇಳಕ್ಕೆ ಬಂದಿದ್ದಾರೆ. ನಿಜಕ್ಕೂ ಹಾಸ್ಯಾಸ್ಪದವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.